ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅರೆ ಇದೇನಪ್ಪ ಅಷ್ಟು ವೀಡಿಯೋ ಸ್ಟಾರ್ಟಿಂಗಲ್ಲೇ ಬೇಕ್ರಿ ಅಂಬಿ ಹನಿ ಕೇಕ್ ಅಂತೆಲ್ಲ ತೋರಿಸ್ತಿದ್ದಾಳೆ ಅನ್ಕೊತೀರಾ? ಇವತ್ತಿನ ವ್ಲಾಗಲ್ಲಿ ಸ್ಪೆಷಲ್ ಕಂಟೆಂಟ್ ಅಂತ ಇದ್ದರೆ ಅದು ಈ ಬೇಕ್ರಿದು. ಇವಾಗ ನೋಡ್ತಾ ಇರೋದು ಬಂದು ಸ್ಯಾಟರ್ಡೇ ಸಂಡೇ ಮಂಡೇದು ವ್ಲಾಗ್ ಆಗಿರುತ್ತೆ. ಹುಷಾರಿಲ್ದಿರೋ ಕಾರಣ ಕಂಟಿನ್ಯೂ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. 3 ದಿನದ್ದು ಸೇರಿ ವ್ಲಾಗ್ ಮಾಡಿ ಹಾಕಿದ್ದೀನಿ. ಶನಿವಾರ 2 ದಿನ ರಜಾ ಹಾಕ್ಸಿದ್ದೆ ನನ್ನ ಮಗನಿಗೆ ಅಂತ ಹೇಳಿ ಶನಿವಾರ ಕ್ಲಾಸಿಗೆ ಕಳಿಸ್ತಾ ಇದ್ದೆ, ಆಫ್ ಡೇ ಅಂತ ಹೇಳಿ. ಅವನು ತಿಂಡಿ ತಿಂದು ರೆಡಿಯಾಗಿ ವ್ಯಾನ್ಗೆ ವೆಯ್ಟ್ ಮಾಡ್ತಾಯಿದ್ದ. ಅವನ ಜೊತೆಗೆ ಚೋಟ ಕೂಡ ರೆಡಿಯಾಗಿ ನಿಂತಿದ್ಲು ಕಳಿಸೋದಕ್ಕೆ. ಅವನು ಚಿತ್ರಾನ್ನ ತಿಂದ. ನಾವು ಮನೆಗೆ ಇವತ್ತು ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳಿ ತರಕಾರಿ ಕಟ್ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಬಿಸಿಬೇಳೆಭಾತ್ ಆಲ್ಮೋಸ್ಟ್ ಎಲ್ಲರೂ ತಿಂತಾರೆ. ಆ್ಯಂಡ್ ಮಾಡಿದ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿ ಬಿಸಿಬೇಳೆಭಾತ್ಗೆ ತರಕಾರಿ ಹೆಚ್ಕೊಟ್ಟೆ. ಸಿಲಿಂಡ್ರ್ ಖಾಲಿಯಾಗಿತ್ತು ಅಂತ ತೊಗೊಳಕ್ಕೆ ಆಚೆ ಇಟ್ಟರೆ ದೊಡ್ಡ ಮನುಷ್ಯ ಸಿಲಿಂಡ್ರ್ ಅಷ್ಟುದ್ದ ಇಲ್ಲ, ಸಿಲಿಂಡ್ರ್ ತಳ್ಳೋದಕ್ಕೆ ನೋಡ್ತಾವಳು ನೋಡಿ. ನನ್ನ ತಮ್ಮ ಬಂದು ಸಿಲಿಂಡ್ರ್ ತೊಗೊಂಡೋಗಿ ಸಿಲಿಂಡ್ರ್ ತೊಗೊಂಡು ಬಂದ. ತಿಂಡಿ ರೆಡಿಯಾಗಿತ್ತು. ಬಿಸಿಬೇಳೆ ಭಾತ್ಗೆ ಬೂಂದಿ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಮತ್ತೆ ಮಧ್ಯಾಹ್ನ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸಂಜೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಳೆ ಮನೆ ಕಡೆ ನೋಡಿ, ನಮ್ಮ ಹಳ್ಳಿ ಕಡೆ ಮಳೆ ಬಂದರೆ ಇದೇ ಪರಿಸ್ಥಿತಿ. ಅದು ಅಲ್ಲದೆ ಇವತ್ತಿನ ಸ್ಪೆಷಲ್ಲು ನಮ್ಮ ಮನೆ ಎದುರುಗಡೆ ಇರೋ ರೋಡ್ಗೆ ಟಾರ್ ಹಾಕ್ಬಿಟ್ಟಿದ್ರು. ಆಲ್ಮೋಸ್ಟ್ ನನಗೆ ಬುದ್ಧಿ ಬಂದಾಗಿಂದ ಇಲ್ಲಿ ಹೊಸ್ದಾಗಿ ಟಾರ್ ಹಾಕಿದ್ದಂತೂ ನಾನು ನೋಡೇ ಇಲ್ಲ. ಎಷ್ಟೋ ವರ್ಷಗಳ ದಶಕಗಳ ನಂತರ ಇಲ್ಲಿಗೆ ರೋಡ್ ಹಾಕ್ಬಿಟ್ಟಿರೋದು ನೋಡ್ಬಿಟ್ಟಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೂ ಮಳೆ ಬಂದು ಇಲ್ಲೆಲ್ಲ ಜಿಡಿಯಾಗಿ ಹೊಸ ರೋಡ್ಗಾಗಲೇ ಮಣ್ಣು ಮೆತ್ಕೊಂಡಿತ್ತು. ಯಾರು ಒಳ್ಳೆ ಬುದ್ಧಿ ಕೊಟ್ಟರೋ ಏನೋ, ಇರೋ ಹಳ್ಳ ಗುಂಡಿಗಳನ್ನೆಲ್ಲ ಮುಚ್ಚಿಬಿಟ್ಟವ್ರೆ. ಅದು ಯಾವಾಗ ಕಿತ್ತೋಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಇವಾಗ ನೋಡ್ತಾ ಇರೋದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಲೇಟಾಗಿದ್ದೆ, ಫುಲ್ ಜ್ವರ ಬಂದುಬಿಟ್ಟಿತ್ತು ನನಗಂತೂ, ಇದ್ದೇ ಇರಲಿಲ್ಲ. ಇವರಿಬ್ಬರಾಗಲೇ ತಿಂಡಿ ತಿಂದು ಆಟ ಆಡ್ತಾಯಿದ್ರು. ಪಾಪು ಕೂಡ ಚೇರ್ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಇಷ್ಟು ದಿನ ಹತ್ತು ಕೂರಿಸಿ ಹತ್ತು ಕೂರಿಸಿ ಅಂತ ಕೇಳ್ತಿದ್ದವಳು ಈಗ ಅವಳೇ ಹತ್ತು ಕೂತ್ಕೊಬಿಡೋದು ಕಲ್ತವಳೆ. ಖಾಲಿ TV ನೋಡ್ತಾವಳು ನೋಡಿ. ಇದೇ ಅವಳ ಆಟ, ಚೇರ್ ಮೇಲೆ ಹತ್ತು ಕೂರೋದಂತೆ, 5 ನಿಮಿಷ ಕೂತ್ಕೊಳ್ಳೋದಂತೆ, ಮತ್ತೆ ಚೇರಿಂದ ಇಳಿಯೋದಂತೆ. ಇದೇ ಆಟ ಆಡ್ತಾಯಿದ್ಲು. ಸಂಡೇ ಅಂತೂ ನನಗೆ ವಿಪರೀತ ಚಳಿ ಜ್ವರ ಬಂದುಬಿಟ್ಟಿತ್ತು. ಅದಕ್ಕೆ ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಅದಕ್ಕೆ 3 ದಿನದ್ದು ಸೇರಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಅಂಥ ವಿಶೇಷ ಕಂಟೆಂಟ್ ಏನಿಲ್ಲ ಅಂತ ಅನಿಸುತ್ತೆ. ಆದರೂ ಪ್ಲೀಸ್ ಇಷ್ಟ ಇರಲಿ ಇಷ್ಟ ಇಲ್ಲದೆ ಹೋಗಲಿ, ಪ್ಲೇ ಮಾಡಾದರೂ ದಯವಿಟ್ಟು ವೀಡಿಯೋನ ಬಿಡಿ, ಹೀಗೆ ಸಪೋರ್ಟ್ ಮಾಡಿ. ನೋಡಿ ಅದು ಕೂತ್ಕೊಂಡ್ಲು, ಈಗ ಇಳಿಯೋದಕ್ಕೆ ಸರ್ಕಸ್ ಮಾಡ್ತಾಳೆ. ಆವಾಗ ಟೇಬಲ್ ಹತ್ರ ಇತ್ತು, ಹಿಡ್ಕೊಂಡು ಇಳಿತಾ ಇದ್ಲು. ಇವಾಗ ಸ್ವಲ್ಪ ದೂರಕ್ಕೆ ತಳ್ಬಿಟ್ಟೆ ಚೇರ್ನ, ಹೆಂಗೆ ಇಳಿಯೋದು ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾವಳೆ ನೋಡಿ. ನಮಗಂತೂ ಸಿಕ್ಕಾಪಟ್ಟೆ ನಗು ತಡೆಯೋದಕ್ಕೆ ಆಯ್ತಿಲ್ಲ ಇದನ್ನು ನೋಡಿಬಿಟ್ಟು, ಬಟ್ ವಾಯ್ಸ್ನ ಮ್ಯೂಟ್ ಮಾಡಿದ್ದೀವಿ.
ವಾಯ್ಸ್ ಸ್ವಲ್ಪ ಕರೆಕ್ಟಾಗಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಕಮೆಂಟ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಪ್ಲೀಸ್. ಆಲ್ಮೋಸ್ಟ್ ನನ್ನ ಗೋಲ್ನ ರೀಚ್ ಆಗ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ನೋಡಿ, ಇಳಿಯೋಕ್ಕೆ ಬರ್ದೇನೆ ಅಳ್ತಾ ಇರೋದು. ಇದಾದಮೇಲೆ ಅವ್ರ ದೊಡ್ಡಪ್ಪನ ಜೊತೆ ಕುತ್ಕೊಂಡು ಆಟ ಆಡ್ತಾಯಿದ್ದಳು ನೋಡಿ. ಇವತ್ತು ಅವ್ರ ದೊಡ್ಡಪ್ಪ ಅಂದರೆ ನಮ್ಮ ಅತ್ತೆ ಮಾವ ಹುಡುಗರು ಎಲ್ಲ ಬಂದಿದ್ದರು. ಅವ್ರ ಜೊತೆ ಫ್ರೀಯಾಗಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ಲು. ನಾವು ತುಂಬ ಹೊತ್ತು ಮಾತಾಡಿದ್ವಿ, ಖುಷಿ ಆಯಿತು ಫ್ಯಾಮಿಲಿಯವ್ರ ಜೊತೆ ಮಾತಾಡಿ. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸು ಫ್ರೂಟ್ಸು ತರಬೇಕಿತ್ತು ಅಂತ ಹೇಳಿ ಅಮ್ಮ ಮತ್ತು ನಮ್ಮ ಯಜಮಾನ್ರು ಮಂಡ್ಯಕ್ಕೆ ಹೋಗ್ತಾಯಿದ್ರು. ಅವ್ರ ಜೊತೆಗೆ ಹೋಗೋಕೆ ನನ್ನ ಮಗಳು ಸುಂದರಿ ಸ್ವೆಟರ್ ಹಾಕೊಂಡು ರೆಡಿಯಾಗಿ ನಿಂತ್ಬಿಟ್ಲು. ಅಲ್ಲಿಂದ ಬಂದ ತಕ್ಷಣ ನಾನು ಸ್ವಲ್ಪ ಹೊತ್ತು ಲೈವ್ ಮಾಡಿದೆ. ಆಮೇಲೆ ಇವತ್ತು ಸ್ಕೂಲಿಂದ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದರು, ಬಟರ್ಫ್ಲೈನ ಡ್ರಾ ಮಾಡಿ ಡ್ರಾಯಿಂಗ್ ಶೀಟಲ್ಲಿ ಅದಕ್ಕೆ ಗ್ಲೂ ಹಾಕಿ ಕಲರ್ ಕಲರ್ ಕ್ಲಾತ್ಸ್ನ ಕಟ್ ಮಾಡಿ ಅಂಟಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ನನ್ನ ಮಗ ಬಟರ್ಫ್ಲೈನ ಬಿಡ್ತಾ ಇದ್ದ. ಈ ಮಕ್ಳ ಕೈಲಿ ಆ್ಯಕ್ಟಿವಿಟಿ ಮಾಡ್ಸೋದು ಭಾರಿ ಕಷ್ಟಪ್ಪ. ನಾವು ಹೇಳ್ದಂಗೆ ಮಾಡಲ್ಲ, ನಾವೇ ಮಾಡ್ತೀವಿ ಅಂತಾರೆ. ಅವ್ರನ್ನೇ ಮಾಡೋಕೆ ಬಿಟ್ರೆ ಅದ್ರ ಶೇಪೇ ಹೊರ್ಟೋಗ್ಬಿಡುತ್ತೆ. ಬಟ್ ಏನೋ ಕುತ್ಕೊಂಡು ಹೆಂಗೋ ಮಾಡಿಸಿದ್ವು. ನೋಡಿ, ಬಟರ್ಫ್ಲೈಗೆ ಮೇಲ್ಗಡೆ ಬಟ್ಟೆಗಳು ಸಿಗಲಿಲ್ಲ ಅಂತ ಹೇಳಿ ಕುಚ್ಚು ಕಟ್ಟೋ ದಾರದ ಥ್ರೆಡ್ನ ಕಟ್ ಮಾಡಿ, ನಮ್ಮಮ್ಮನ ಐಡಿಯಾ ಇದು, ಕುಚ್ಚು ಕಟ್ಟೋ ದಾರದ ಥ್ರೆಡ್ಗಳನ್ನ ಕಟ್ ಮಾಡಿ ಬಟರ್ಫ್ಲೈನ ಮಾಡ್ದೆ. ಅದ್ರ ಫೈನಲ್ ಲುಕ್ ಹೀಗಿದೆ. ದಯವಿಟ್ಟು ಕಮೆಂಟ್ ಮಾಡಿ ನನ್ನ ಮಗ ಡ್ರಾ ಮಾಡಿರೋ ಬಟರ್ಫ್ಲೈ ಹೇಗಿದೆ ಅಂತ. ಇವಾಗ ನೋಡ್ತಿರೋದು ಬಂದು ಮಂಡೇ ವೀಡಿಯೋ ಆಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮಪ್ಪ ಮುದ್ದಾಡ್ತಾ ಇದ್ದಾರೆ, ಮೊಮ್ಮಗಳು ಯಾಕೋ ಡಲ್ಲಾಗಿ ಅವಳೆ ಅಂತ. ಈಗ ನೋಡ್ರಪ್ಪ, 6 ವರ್ಷದವನಿಗೆ 2 ವರ್ಷದವಳು, 2 ವರ್ಷನೂ ಆಗಿಲ್ಲ, 1.25 ವರ್ಷದವಳು ದೋಸೆಗೆ ಚಟ್ನಿ ಅದ್ದಿ ತಿನ್ನಿಸ್ತಾವಳೆ. ಇದನ್ನು ನೋಡೋದಕ್ಕೆ ಕಣ್ಣುಗಳೆರಡು ಸಾಲಲ್ಲ. ಅದೇನೋ ಅಂತಾರಲ್ಲ, ಚಿಕ್ಕ ಮಕ್ಕಳು ಅವರೇ ತಿನ್ಕೋತವೆ, ದೊಡ್ಡೋರಿಗೆ ತಿನ್ನಿಸ್ಬೇಕಂತ. ಅದನ್ನು ಇವತ್ತು ನಾನು ಕಣ್ಣಾರೆ ಕಂಡುಬಿಟ್ಟೆ. ಅವಳೆಷ್ಟು ಮುದ್ದಾಗಿ ತಿನ್ನಿಸ್ತಾವಳೆ, ಅವಳಿಗೆ ಚಟ್ನಿನೂ ಅಜ್ಜಿ ತಿನ್ನಿಸ್ಬೇಕಂತ ಗೊತ್ತಲ್ಲ. ಕ್ಯೂಟ್. ಇವ್ರ ಬಾಂಡಿಂಗ್ ಯಾವತ್ತೂ ಹೀಗೆ ಇರಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟು ದೋಸೆ ಆಗಿತ್ತು. ಲಂಚ್ ಬಾಕ್ಸ್ಗೆ ದೋಸೆ ಚಟ್ನಿ ಮಾಡಿದ್ದೆ. ಆ್ಯಂಡ್ ಸ್ನ್ಯಾಕ್ಸ್ ಬಂದು ಫ್ರೂಟ್ಸ್ ಕೊಟ್ಟಿದ್ದೆ. ಆರೆಂಜ್ ಬನಾನ ಬೇಕೇ ಬೇಕು ಅಂತ ಆಟ ಮಾಡ್ದೆ. ಗೊತ್ತು ಶೀತ ಅಂದರೂ ಕೇಳಲಿಲ್ಲ, ಇನ್ನು ಸುಸ್ತಾಗುತ್ತಲ್ಲ ಅಂತ ಹೇಳಿ ಅದನ್ನೇ ಹಾಕಿ ಪ್ಯಾಕ್ ಮಾಡಿ ಲಂಚ್ ಬ್ಯಾಗ್ ಹಾಕಿದೆ. ಏನೋ ಅವ್ರ ಸೈನ್ ಲ್ಯಾಂಗ್ವೇಜಲ್ಲಿ ಅಣ್ಣ ತಂಗಿ ಇಬ್ಬರು ಆಟ ಆಡ್ಕೊಳ್ತಾಯಿದ್ರು. ಆಮೇಲೆ ಆಚೆ ರೇಖಕ್ಕ ತೊಳ್ಕೊಡ್ತಾಯಿದ್ಲು, ಜ್ವರ ಬಂದಿತ್ತಲ್ಲ ಅದಕ್ಕೆ ಅವ್ರು ತೊಳ್ಕೊಟ್ಲು. ನಾನು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ರಂಗೋಲಿ ಬಿಟ್ಟು ಒಳಗೆ ಬಂದು ತಿಂಡಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಇವತ್ತಿನ ತಿಂಡಿಗೆ ದೋಸೆ ಜೊತೆಗೆ ತರಕಾರಿ ಸಾಗು ಮಾಡ್ಕೊಂಡ್ವಿ. ತಿಂದು ಫುಲ್ ಹುಷಾರಾಗಲಿಲ್ಲ ಮತ್ತೆ ಅಂತ ಹೇಳಿ ಹಾಸ್ಪಿಟಲಿಗೆ ಬಂದಿದ್ದೆ. ಅದನ್ನು ವೀಡಿಯೋ ಮಾಡಲಿಲ್ಲ. ವೀಡಿಯೋ ಮಾಡಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು ಮನೆಗೆ ಅಂತ ಹೇಳಿ MVG ಬೇಕ್ರಿಗೆ ಬಂದೆ. ನೀವು ಇವಾಗ ನೋಡ್ತಾ ಇರೋದು ಪರ್ಸ್ನಲಿ ನನ್ನ ಫೇವ್ರೆಟ್ ಬೇಕರಿ ಆ್ಯಂಡ್ ನಮ್ಮ ಮಂಡ್ಯದ ಪ್ರೈಡ್ ಇದು ಅಂತಲೇ ಹೇಳ್ಬೋದು.
ಇಲ್ಲಿರೋ ಸ್ವೀಟ್ಸ್ನ ತಿಂತಾ ಇದ್ದರೆ ಕಳೆದೇ ಹೋಗ್ತೀವಿ. ಪ್ರತಿಯೊಂದು ಸ್ವೀಟ್ಸು ಸ್ನ್ಯಾಕ್ಸು ಅದರದ್ದೇ ಆದಂಥ ಟೇಸ್ಟ್ನ ಹೊಂದಿದೆ. ಇದು ಮಾತ್ರ ಆಲ್ಮೋಸ್ಟು ನಮ್ಮ ಮಂಡ್ಯದಲ್ಲೇ 5ರಿಂದ 6 ಬ್ರ್ಯಾಂಚ್ ಇದೆ ಇದು. ಈ ಬೇಕ್ರಿಲಿ ಸಿಗೋ ಕೊಬ್ಬರಿ ಬನ್ ಆ್ಯಂಡ್ ಮೋತಿ ಪಾಕ್ ನನ್ನ ಪರ್ಸ್ನಲಿ ಫೇವ್ರೆಟ್. ಆ್ಯಂಡ್ ಇಲ್ಲಿ ಫೇಮಸ್ ಅಂದರೆ ಅಂಬರೀಷ್ ಅವರ, ರೆಬಲ್ ಸ್ಟಾರ್ ಅಂಬರೀಷ್ ಅವರ ಫೇವ್ರೆಟ್ ಕೇಕ್ ಇಲ್ಲಿ. ಅದಕ್ಕೆ ಈ ಕಾರ್ನರ್ನ ಅಂಬಿ ಹನಿ ಕೇಕ್ ಅಂತಲೇ ಮಾಡಿದ್ದಾರೆ ನೋಡಿ. ಅದನ್ನು ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ. ನನಗೂ ತುಂಬಾ ಫೇವ್ರೆಟ್ ಅಂಬಿ ಹನಿ ಕೇಕ್ ಅಂತಂದರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತಪ್ಪ ಇಲ್ಲಿ. ದಯವಿಟ್ಟು ಯಾರಾದರೂ ಒನ್ಸ್ ಮಂಡ್ಯಕ್ಕೆ ಬಂದರೆ ಈ ಬೇಕ್ರಿಗೆ ವಿಸಿಟ್ ಮಾಡಿ. ಮಂಡ್ಯದಲ್ಲಿ ಒಂದು 5ರಿಂದ 6 ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ ಇದನ್ನು. ಇಲ್ಲಿ ಸಿಗೋ ಪ್ರತಿಯೊಂದು ನೋಡಿ ಎಷ್ಟು ಥರ ತಿಂಡಿ ಇಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಸೆಕೆಂಡ್ ಒನ್ನು, ಅದೇ ಅಂಬಿ ಹನಿ ಕೇಕ್. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಆಗುತ್ತೆ. ಎಲ್ಲ ಥರ ಸ್ವೀಟ್ಸ್, ಎಲ್ಲ ಥರ ಕೇಕ್ಸು, ಹೋಳಿಗೆ ಪ್ರತಿಯೊಂದು ಕೂಡ ಸಿಗುತ್ತೆ. ಒಂದು ಕೆಲವು ಸ್ವೀಟ್ಸ್ ತಿಂದರೆ ಮುಕ್ಚಿಟ್ಟಾಗೋಗುತ್ತೆ ಅಂತಾರೆ, ಮತ್ತೆ ತಿನ್ಬೇಕಂತ ಅನಿಸಲ್ಲ. ಬಟ್ ಇಲ್ಲ ಹಂಗಲ್ಲ, ಯಾವುದೇ ಸ್ವೀಟ್ ಎಷ್ಟು ತಿಂತಾಯಿದ್ರು ಮತ್ತೆ ಮತ್ತೆ ತಿನ್ನೋಣ ಅಂತ ಅನಿಸ್ತಿರುತ್ತೆ. ನನಗೆ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಕಾರಣ ಈ MVG. Different cake, customised cakes ಎಲ್ಲ ಸಿಗುತ್ತೆ. ನನ್ನ ಮಗನ ಬರ್ತಡೇಗೆ ಪ್ರತಿ ಸರಿನೂ ನಾನು ಇಲ್ಲೇ ಆರ್ಡರ್ ಕೊಡೋದು. ಆ್ಯಂಡ್ ಈ ವಿಡಿಯೋದಲ್ಲಿ ಬರ್ತಿದೆ ನೋಡಿ, ಅಂಬಿ ಹನಿ ಕೇಕ್ ಅಂದರೆ ಇದೇನೆ. ಇದು ಅಂಬಿ ಹನಿ ಕೇಕ್ ರೆಬಲ್ ಸ್ಟಾರ್ ಅವರ, ಅಂಬರೀಷ್ ಅವರ ಪರ್ಸ್ನಲ್ ಫೇವ್ರೆಟ್ ಈ ಕೇಕ್ ಆಗಿತ್ತಂತೆ. ಅದಕ್ಕೆ ಇಲ್ಲಿ ಬಂದು ನಾವು ಕೇಳಿದ್ರು ಅಂಬಿ ಹನಿ ಕೇಕ್ ಕೊಡಿ ಅಂತಲೇ ನಾವು ಕೇಳ್ತೀವಿ. ಅಲ್ಲಿ ಅಂಬಿ ಹನಿ ಕೇಕ್ ಅಂತ ಸಪ್ರೇಟ್ ಒಂದು ಗ್ಲಾಸ್ನೇ ಇದು ಮಾಡಿಟ್ಟಿದ್ದಾರೆ. ಮನೇಲಿ ಹುಡುಗರಿದ್ದರು, ಅವ್ರಿಗೆ ತಿಂಡಿ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಚಾಕ್ಲೇಟ್ ಕೇಕು ಮತ್ತು ಕೊಬ್ಬರಿ ಬಿಸ್ಕೆಟು ಮತ್ತು ಬನ್ ತೊಗೊಂಡು ಮನೆ ಕಡೆ ಬಂದ್ವಿ. MVG bakery founder ಇವರೇ. ಇದೆಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಇಲ್ಲಿ ಕಾಣಿಸ್ತಿರೋ ವೈಟ್ ಬಿಲ್ಡಿಂಗ್ ನೀರಾವರಿ ಆಫೀಸು. ಇದೇ ಥರ ದೊಡ್ಡ ಆಸ್ಪತ್ರೆ ಕೂಡ ಇದೆ. ಚಿಕ್ಕ ವಯಸ್ಸಲ್ಲಿ ಅದನ್ನು ಗೊತ್ತಿಲ್ಲದೆ ನಾವು ಮಂಡ್ಯ ತಾಜ್ ಮಹಲ್ ಅಂತ ಕರಿತಿದ್ವಿ. ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡಿಕೊಂಡೆ. ಇದು ನೀರಾವರಿ ಆಫೀಸು, ಬಟ್ ನಾವೆಲ್ಲ ಹೇಳ್ತಿದ್ದಿದ್ದು ಮಂಡ್ಯ ತಾಜ್ ಮಹಲ್ ಅಂತ. ಎಲ್ಲನೂ ತೊಗೊಂಡು ಹಾಸ್ಪಿಟಲಿಗೆ ತೋರಿಸಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮನೆ ಕಡೆ ಬಂದ್ವಿ. ಆಲ್ಮೋಸ್ಟ್ ಆಗಿತ್ತು 1-2 ಗಂಟೆ. ಸ್ವಲ್ಪ ಹೊತ್ತು ಬಂದು ರೆಸ್ಟ್ ಮಾಡಿ ಆಮೇಲೆ ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ಅಂತ ಹೇಳಿ ನೀಲಗಿರಿ ತೈಲ ಹಾಕ್ಕೊಂಡು ಸ್ನಾನ ಮಾಡಿದೆ. ಜ್ವರ ಅಥವಾ ನೆಗಡಿ ಇದ್ದಾಗ ನೀಲಗಿರಿ ತೈಲ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ತುಂಬಾ ರಿಲೀಫ್ ಕೊಡುತ್ತೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ನನ್ನ ಮಗ ಸ್ಕೂಲಿಂದ ಬಂದ, ಮ್ಯಾಥ್ಸ್ ಟೆಸ್ಟ್ ರಿವಿಷನ್ ಮಾಡಿಸ್ದೆ. ಹೋಮ್ವರ್ಕ್ ಏನೂ ಇರಲಿಲ್ಲ, ಬರೀ ರಿವಿಷನ್ ಮಾತ್ರ ಇತ್ತು. ಅವನಿಗೆ ರಿವಿಷನ್ ಮಾಡಿಸಿ ಆಮೇಲೆ ನಾನು ಸ್ವಲ್ಪ ಹೊತ್ತು ಲೈವ್ ಮಾಡಿದೆ. ಲೈವ್ ಮಾಡಾದಮೇಲೆ ಬಟ್ಟೆಗಳೆಲ್ಲ ಎತ್ಕೊಂಡಿರಲಿಲ್ಲ, ಮಳೆ ಬರ್ತಾಯಿತ್ತು. ಆಲ್ರೆಡಿ ತೆಗ್ದಿಟ್ಟಿದ್ದಿದ್ದು ಕೂಡ ಮಡಿಸಿರಲಿಲ್ಲ. ನನ್ನ ಬುಕ್ ರ್ಯಾಕ್ ಕತೆ ಯಾವ ರೀತಿ ಆಗೈತೆ ನೋಡಿ. ಇರೋ ಬರೋ ವಸ್ತುಗಳನ್ನೆಲ್ಲ ಅಲ್ಲಿ ಇಟ್ಟು ಅದನ್ನು ಒಂದಿನ ಕ್ಲೀನ್ ಮಾಡಬೇಕು. ಹುಷಾರಿಲ್ಲದೆ 3-4 ಡೇಸಿಂದ ಬಟ್ಟೆಗಳು ಕೂಡ ಮಡಿಸಿರಲಿಲ್ಲ. ಎಲ್ಲ ಬಟ್ಟೆನೂ ಮಡಿಸಿ ಆ ಜಾಗಕ್ಕೆ ಸೇರಿಸ್ದೆ.
ಸೊ 3 ದಿನದ ವ್ಲಾಗು ಮರ್ಜ್ ಮಾಡಿ ಹಾಕಿದ್ದೀನಿ. ದಯವಿಟ್ಟು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆಗಿಲ್ಲ ಅಂದರೆ ಪ್ಲೇ ಮಾಡಿ ಬಿಡಿ, ಕೇಳಿಸ್ಕೊಳಕ್ಕೆ ಹೋಗಬೇಡಿ. ನೋಡಬೇಡಿ ಅಂತ ನಾನು ಹೇಳಲ್ಲ, ಪ್ಲೇ ಮಾಡಿ ಬಿಡಿ. ನೀವು ನೋಡೋದು ನಮಗೆ ತುಂಬ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ಇದಾದಮೇಲೆ ಇವತ್ತು ಮೊಸಪ್ಪು ಮತ್ತು ಉಪ್ಸಾರು ಮಾಡಿದ್ವಿ, ಅದಕ್ಕೋಸ್ಕರ ಮುದ್ದೆ ಮಾಡಿದೆ. ಮುದ್ದೆ ಮಾಡಿ ಇಟ್ಬಿಟ್ಟು ಕುತ್ಕೊಂಡೆ. ನಮ್ಮಪ್ಪ ಲೈಫಲ್ಲಿ ಫಸ್ಟ್ ಟೈಮು ಟೆಸ್ಟಿಂಗ್ ಗ್ಲಾಸ್ ವೇರ್ ಮಾಡಿದರು, ಡಿಫ್ರೆಂಟಾಗಿ ಕಾಣಿಸ್ತಾಯಿದ್ರು. ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಈ ಕಡೆ ನನ್ನ ಮಗಳಿಗೆ ಏನೇ ಆಗಲಿ ಏನೇ ಬಿಡಲಿ ನಾನೇ ತೂಗಿ ಮಲಗಿಸ್ಬೇಕು. ತೂಗಿ ಮಲಗಿಸ್ದೆ, ಜಾಸ್ತಿ ತೂಗಿಸ್ಕೊಳ್ಳಿಲ್ಲ, ಅವಳಿಗೂ ನಿದ್ದೆ ಬಂದ್ಬಿಟ್ಟಿತ್ತು. ನನ್ನ ಮಗ ಕೂಡ ಮಲ್ಕೊಂಡ್ಬಿಟ್ಟಿದ್ದ. ಇದಾಗಿತ್ತು ನನ್ನ ಶನಿವಾರ, ಭಾನುವಾರ ಹಾಗೂ ಸೋಮವಾರದ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾನೆ. ಮತ್ತೆ ಬರ್ತೀನಿ ಒಂದು ಹೊಸ ವ್ಲಾಗ್ನೊಂದಿಗೆ. ಬಾಯ್ ಬಾಯ್.